Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ಕರೆಂಟ್ ದರವನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಸೊ ಯಾಕೆ ಹೆಚ್ಚಳ ಮಾಡ್ತಿದ್ದಾರೆ, ಎಷ್ಟು ಹೆಚ್ಚಳ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಿಮಗೆ 17ನೇ ಕಂತು ಇನ್ನೂ ಕೂಡ ಬಂದಿಲ್ಲ. ಸೊ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಇದನ್ನ ನಾವು ಅಂತ ನೀವು ಕೇಳೋದಾದ್ರೆ, ಸೊ ಅದಕ್ಕೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾವಾಗ ಬರುತ್ತೆ ಅಥವಾ ಬರೋದಿಲ್ವಾ, ಏನ್ ಕಾರಣಕ್ಕೋಸ್ಕರ ನಮ್ಮ ಹಣ ಇನ್ನೂ ಕೂಡ ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಕರೆಂಟ್ ದರವನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ? ಸೊ ನೀವು ಇವಾಗ ಆಲ್ರೆಡಿ ಯಾರೆಲ್ಲ ಪಿಂಚಣಿ ಹಣ, ವಿಧವಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ, ಸೊ ಹಲವಾರು ಯೋಜನೆಗಳಡಿ ಏನ್ ಮಾಡ್ತಾ ಇದ್ದೀರಾ, ಹಣವನ್ನ, ಪಿಂಚಣಿ ಹಣವನ್ನ ಪಡ್ಕೊಳ್ತಾ ಇದ್ದೀರಾ. ಸೊ ಈ ಒಂದು ಹಣವನ್ನ ಕೊಡೋದಕ್ಕೆ ನಮ್ಮ ಸರ್ಕಾರದ ಬಳಿ ಹಣ ಏನಾಗ್ತಾ ಇದೆ, ಶಾರ್ಟೇಜ್ ಆಗ್ತಾ ಇದೆ. ಸೊ ಕೊಡೋದಕ್ಕೆ ಆಗ್ತಾ ಇಲ್ಲ. ಇವಾಗ ಬೇರೆ ಯೋಜನೆಗಳಿಗೆ ತೆಗೆದಿಟ್ಟಂತಹ ಹಣಗಳನ್ನ ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಶಕ್ತಿ ಯೋಜನೆಗಾಗಿರ್ಬೋದು, ಸೊ ಈ ರೀತಿ ಹಣವನ್ನ ಅಲ್ಲಿಗೆ ಕೊಡ್ತಾ ಇದ್ದಾರೆ. ಸೊ ಇವಾಗ ಏನಾಗ್ತಾ ಇದೆ, ಈ ಒಂದು ಪಿಂಚಣಿ ಹಣವನ್ನ ಕೊಡೋದಕ್ಕೆ ಒಂದ್ ತಿಂಗಳು 2 ತಿಂಗಳು ಪೆಂಡಿಂಗ್ ಉಳಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಉಳ್ಕೊಂಡ್ರೆ ಈ ಒಂದು ಹಣ ರಿಲೀಸ್ ಆಗುತ್ತೆ. ಈ ಪಿಂಚಣಿ ಹಣ ರಿಲೀಸ್ ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಏನಾಗುತ್ತೆ, ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಸೊ ಈ ರೀತಿ ಆಗ್ತಿರೋದ್ರಿಂದ ನಮ್ಮ ಸರ್ಕಾರ ಏನ್ ಡಿಸೈಡ್ ಮಾಡ್ಕೊಂಡಿದೆ ಅಂತ ಅಂದ್ರೆ, ಆ ಒಂದು ಕರೆಂಟ್ ದರವನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ. 34 to 35 ಪೈಸೆ ಅಷ್ಟು ಇಲ್ಲಿ ಹಣವನ್ನ ಹೆಚ್ಚಳ ಮಾಡೋದಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ. ಆಲ್ರೆಡಿ ಹೆಚ್ಚಳ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆ ಕೂಡ ರೆಡಿ ಆಗಿದೆ. ಏಪ್ರಿಲ್ 1ನೇ ತಾರೀಕಿನಿಂದ ಈ ಒಂದು ಹಣ ಹೆಚ್ಚಳ ಆಗಿರುವಂತದ್ದು ಅಪ್ಲೈ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಸರ್ಕಾರ ಏನಾಗ್ತಾ ಇದೆ ಅಂತ ಅಂದ್ರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿ ನಮ್ಮ ಹತ್ರನೇ ಬಾಚ್ಕೊಂಡು ನಮ್ಮ ಬಾಯಿಗೆನೆ ಸುರಿತಿದ್ದಾರೆ ಅನ್ನೋ ರೀತಿ ಆಗ್ತಾ ಇದೆ. ಇವರು ಯಾವುದೇ ಕಾರಣಕ್ಕೂ ಇಲ್ಲಿ ಎಲ್ಲ ಒಂದು ಹಾಲಿನ ದರ ಆಗಿರ್ಬೋದು, ತರಕಾರಿ ದರ ಆಗಿರ್ಬೋದು, ಕಾಳು ಬೇಳೆ ಆಗಿರ್ಬೋದು, ಪೆಟ್ರೋಲು, ಡೀಸೆಲ್, ಜೊತೆಗೆ ಮೆಟ್ರೋದಾಗಿರ್ಬೋದು, ಬಸ್ ದರ ಆಗಿರ್ಬೋದು, ಎಲ್ಲಾದ್ರದ್ದು ಒಂದು ದರವನ್ನ ಹೆಚ್ಚಳ ಮಾಡ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ನಮ್ಮ ಕೈಯಲ್ಲೇನೆ ಕಿತ್ಕೊಂಡು ನಮ್ಮ ಕೈಗೇನೆ ಹಾಕ್ತಾ ಇದ್ದಾರೆ. ಸೊ ಮಹಿಳೆಯರಿಗೆ ಏನಾಗುತ್ತೆ, 2000 ಸರ್ಕಾರ ಕೊಡ್ತಾ ಇದೆಯಲ್ಲಪ್ಪ ಅನ್ನೋ ರೀತಿ ಆಗುತ್ತೆ. ಬಟ್ ಇಲ್ಲಿ ನಮ್ಮ ಕಡೆ 2000ಕ್ಕಿಂತ 4000ನೇ ಕಿತ್ಕೊಳ್ತಿದ್ದಾರೆ. ಬಟ್ ಕೊಡ್ತಿರುವಂತದ್ದು ನಮಗೆ 2000 ಅಷ್ಟೇನೆ. ಸೊ ಈ ರೀತಿ ಆಗ್ತಿರುವಂತದ್ದು. ಇವ್ರು ಗ್ಯಾರಂಟಿಗಳನ್ನ ಕೊಡಿ ಅಂತ ಕೇಳಿದವ್ರು ಯಾರು? ಇವ್ರನ್ನ ಮತ್ತೆ ನಮಗೆ ಹಣ ಶಾರ್ಟೇಜ್ ಆಗ್ತಾ ಇದೆ ಅಂತ ನಮ್ಮ ಹತ್ರನೇ ಕಿತ್ಕೊಂಡು ನಮ್ಮ ಹತ್ರನೇ ಕೊಡ್ತಾ ಇದ್ದಾರೆ. ಬಟ್ ಏನಂತ ಅಂದ್ರೆ ಇಲ್ಲಿ ಫುಲ್ ಆಗ್ತಿರುವಂತದ್ದು ಜನಸಾಮಾನ್ಯರೇ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಏನಂತ ಅಂದ್ರೆ, ಸರ್ಕಾರ ಏನೇ ಮಾಡಿದ್ರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರು ಆಡಿದೆ ಆಟ ಉಡಿದೆ ಲಗ್ಗೆ ಅನ್ನೋ ರೀತಿ ಅವ್ರು ಏನ್ ಮಾಡಿದ್ರು ಜನಸಾಮಾನ್ಯರು ಏನ್ ಮಾಡ್ಬೇಕಾಗುತ್ತೆ, ಒಪ್ಕೋಬೇಕಾಗುತ್ತೆ. ಎಲ್ಲೋ ಒಂದ್ ಮೂಲೆಯಲ್ಲಿ ಸ್ಟ್ರೈಕ್ ಮಾಡಿದ್ರೆ ಎಲ್ರಿಗೂ ಕೂಡ ಆಗುತ್ತಾ? ನೆವರ್. ಸೊ ಹಾಗಾಗಿ ಹೇಳ್ತಿರುವಂತದ್ದು. ನೆಕ್ಸ್ಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ 60% ಫಲಾನುಭವಿಗಳಿಗೆ ಮಾತ್ರ ಬಿಡುಗಡೆ ಆಗಿರುವಂತದ್ದು. ಇನ್ನು 40% ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗಿಲ್ಲ. ಏಕೆಂತಂದ್ರೆ ಸರ್ಕಾರನೇ ಇನ್ನೂ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ. ಇಲ್ಲಿ ಹಣವನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಏನಾಗಿದೆ ಅಂತ ಅಂದ್ರೆ, ಅರ್ಧ ಜನಕ್ಕೆ ಕೊಟ್ಟು ಇನ್ನು ಅರ್ಧ ಜನಕ್ಕೆ ಕೊಡ್ಲಿಲ್ಲ ಅಂತಂದ್ರೆ ಯಾವ ರೀತಿ ಜನಸಾಮಾನ್ಯರು ನಂಬ್ತಾರೆ ಅಲ್ವಾ? ಆಲ್ರೆಡಿ 3 ತಿಂಗಳಿಂದ ವೇಟ್ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಹಣ ಬಿಡುಗಡೆ ಮಾಡಿದೀವಿ ಅಂತ ಮಾತ್ರ ಹೇಳ್ತಿದ್ದಾರೆ. ಆದ್ರೆ ಬಿಡುಗಡೆ ಮಾಡಿದ್ರೆ ಎಲ್ರಿಗೂ ಬಿಡುಗಡೆ ಮಾಡಬೇಕು. ಇಲ್ಲಿ 50-50 ಅನ್ನೋ ರೀತಿ ಮಾಡಿ ಕೂರ್ಸಿದ್ದಾರೆ. ನೀವು ಏನ್ ನಾವು ಹಣ ಬಂದಿಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ಬೇಕು, ಏನು ಎತ್ತ ಅಂತ ಕೇಳ್ತಿರ್ತೀರಾ. ಸೊ ಎಲ್ಲೂ ಹೋಗುವಂತ ಅವಶ್ಯಕತೆ ಏನಿಲ್ಲ. ಸೊ ಈ ತಿಂಗಳು ಕೊನೆವರೆಗೂ ಕೂಡ ಟೈಮ್ ಕೊಟ್ಟಿದ್ದಾರೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಹಂಗೂ ನಿಮಗೆ ಏನಾದ್ರೂ ಹೋಗ್ಲೇಬೇಕು ಅಂತ ಅನ್ಸಿದ್ರೆ ನಿಮ್ಮ ಹತ್ತಿರದ ಸೇವಾ ಸಿಂಧು ಕೇಂದ್ರಗಳಾಗಿರ್ಬೋದು, ಗ್ರಾಮವನ್ನು, ಕರ್ನಾಟಕವನ್ನು, ಈ ರೀತಿ ಆ ಒಂದು ಸೇವಾ ಸೆಂಟರ್ಗಳಿಗೆ ಹೋಗ್ಬಿಟ್ಟು ನಿಮ್ಮ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ. ರೇಷನ್ ಕಾರ್ಡ್ ತೆಗೆದುಕೊಂಡು ಹೋಗಿ ಅದರ ನಂಬರ್ ಹೇಳಿದ್ರೆ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ. ಸೊ ಅಲ್ಲಿ ನಿಮಗೆ ಏನಾದರೂ ಸ್ಟೇಟಸ್ ಅಲ್ಲಿ DBT pushed ಅಂತ ಬಂದ್ರೆ ನಿಮಗೆ ಈ ತಿಂಗಳು ಕೊನೆಯಷ್ಟೊತ್ತಿಗೆ ಹಣ ಬರುತ್ತೆ. ಅಕಸ್ಮಾತ್ ಏನಾದರೂ ಅದ್ರ ಮುಂದೆ ಏನಾದರೂ ಬೇರೆ ರೀಸನ್ ಏನ್ ತೋರಿಸ್ತಿರುತ್ತೆ, ಸೊ ನಿಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ ಅಲ್ಲಿ ತೋರಿಸ್ತಾ ಇರುತ್ತೆ. ಸೊ ಅವಾಗ ನಿಮಗೆ ಏನು ಹಣ ಬಂದಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ನೀವು ಹೋಗ್ಲೇಬೇಕು ಅಂತ ಅನ್ಕೊಂಡಿದ್ರೆ ಹೋಗ್ಬಿಟ್ಟು ಈ ರೀತಿ ಚೆಕ್ ಮಾಡಿಸಿ ನೋಡಿ. ಸೊ ಅವಾಗ ನಿಮ್ಗೆನೆ ರೀಸನ್ ಗೊತ್ತಾಗುತ್ತೆ. DBT pushed ಅಂತ ಬಂದ್ರೆ ನಿಮಗೆ ಕನ್ಫರ್ಮ್ ಆಗಿ ಹಣ ಬಂದೇ ಬರುತ್ತೆ. ಸೊ ಅದು ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದ್ ವೇಳೆ ಬೇರೆ ಏನಾದರೂ ರೀಸನ್ ತೋರಿಸ್ತಾ ಇತ್ತು ಅಂತಂದ್ರೆ ನೀವು ಅಲ್ಲೇನೆ ರೀಸನ್ ಗೊತ್ತಾಗುತ್ತೆ, ಅದಕ್ಕೆ ಏನ್ ಮಾಡಬೇಕು. ಸೊ ಅದನ್ನ ನೀವು ಮಾಡಿದ್ರೆ ನಿಮಗೂ ಕೂಡ ಹಣ ಬರುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.